ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಸರ್ಕಾರ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕೊಂಡು ಬರ್ತಾ ಇದೆಯೋ, ಸರ್ಕಾರ ಸುಮಾರು ಮೂರು ತಿಂಗಳಿಂದ ಹಣ ಹಾಕೊಂಡು ಬರ್ತಾ ಇಲ್ಲ. ಫ್ರೆಂಡ್, ಇದು ಹನ್ನೊಂದನೇ ಕಂತಿನ ಹಣ ಏನು ವರಲಕ್ಷ್ಮಿ ಹಬ್ಬಕ್ಕೆ ಸಾಕಷ್ಟು ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡಲಾಗಿತ್ತು. ನಂತರ ಮತ್ತೆ ಅವರು ಹಣ ನಿಲ್ಲಿಸಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ಹಣ ನಾವು ಹಾಕೊಂಬರ್ತೀವಿ, ಈ ತಿಂಗಳು ಹಾಕ್ತೀವಿ ಅಂತ ಸಹ ತಿಳಿಸಿದರು. ಸದ್ಯಕ್ಕೆ ಈಗ ಮೂರನೇ ತಿಂಗಳು ಹಣ ಇನ್ನೂ ಮಹಿಳೆಯರ ಖಾತೆಗೆ ಜಮೆ ಆಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ತಿಳಿಸಿದ್ದಾರೆ, ಖಂಡಿತವಾಗಿ ಮಹಿಳೆಯರ ಖಾತೆಗೆ ಏನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಹಣ ನಿಲ್ಲಿಸಲ್ಲ. ಆ, ನಾವು ಖಂಡಿತವಾಗಿ ಆ, ಹಣಕಾಸು ಇಲಾಖೆಯ ಜೊತೆ ಮಾತನಾಡಿದ್ದೀವಿ. ಟೋಟಲ್ ನಿಮಗೆ ಆ ಮೂರು ಕಂತಿನ ಹಣ ನಾವು ಆ, ಹಣ ಜಮೆ ಮಾಡ್ತೀವಿ. ಈಗ ಸದ್ಯಕ್ಕೆ ಎರಡು ಕಂತಿನ ಹಣ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಜಮೆ ಮಾಡ್ತೀವಿ ಅಂತ ಮಾಹಿತಿ ಬರ್ತಾ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಏನು ಮಹಿಳೆಯರ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಮಾಡ್ತೀವಿ, ನಂತರ ಸ್ವಲ್ಪ ದಿನ ಬಿಟ್ಟು ನಂತರ ಆ, ಮತ್ತೆ ಇನ್ನೊಂದು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇಲ್ಲಿ ಸರ್ಕಾರ ಏನು ಅಂದರೆ ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಆ, ಬರೋದು ಒಂದೇ ದಿವಸದಲ್ಲಿ ಬರೋಲ್ಲ ಅನ್ನೋದು ಕಾಣಿಸುತ್ತೆ. ಯಾಕೆ ಅಂದರೆ ಒಂದು ಸರಿಗೆ ಆ, ಗೃಹಲಕ್ಷ್ಮಿ ಹಣ ಹಾಕೋದು ಎರಡು ಸಾವಿರ ರೂಪಾಯಿ. ಎರಡು ಸಾವಿರ ರೂಪಾಯಿ ಹಾಕ ನಂತರ ಮತ್ತೆ ಎರಡು ಸಾವಿರ ರೂಪಾಯಿ ಹಾಕೋಬೇಕು. ಹಾಗಾಗಿ ಸರ್ಕಾರ ಆ, ತಿಳಿಸಿದೆ, ನಾವು ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ತೀವಿ ಎರಡು ಕಂತಿನ ಹಣ ಅಂತ ತಿಳಿಸಿದ್ದಾರೆ. ಸದ್ಯಕ್ಕೆ ಈಗ ಆಲೋಚನೆ ಮಾಡ್ತಾ ಇದ್ದಾರೆ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಹಣ ನಿಮಗೆ ಬರುತ್ತೆ ಅಕ್ಟೋಬರ್ ತಿಂಗಳಲ್ಲಿ ಮೊದಲ ವಾರದಲ್ಲಿ ಅಂತ ಸ್ಪಷ್ಟವಾಗಿ ಮಾಹಿತಿ ಬರ್ತಾ ಇದೆ. ಫ್ರೆಂಡಲ್ಲಿ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನು ಮಹಿಳೆಯರ ಖಾತೆಗೆ ಜಮೆ ಆಯ್ತಾ ಇದೆಯಾ ಹಣ, ಖಂಡಿತವಾಗಿ ನಿಮಗೆ ಎರಡು ತಿಂಗಳಲ್ಲಿ ಹಣ ಆ, ಬಂದೇ ಬರುತ್ತೆ, ಎರಡು ತಿಂಗಳ ಹಣ ಬಂದೇ ಬರುತ್ತೆ ಅಂತ ತಿಳಿಸ್ತಾ ಇದ್ದೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ.